ಕೈತೋಟಕ್ಕೆಲ್ಲ ಕಡೆ ಹೋಗಿರ್ಬೋದು. ಹಾಗೆ ನಾವು ಕೈತೋಟದ ಬಗ್ಗೆ ನಮ್ಮ ಸಂದರ್ಶನಗಳಲ್ಲಿ ನೋಡಿರ್ಬೋದು. ಆದರೆ ನಾವು ಫಸ್ಟ್ ನಾವು ಮಾಡ್ತಿರುವಂಥದ್ದು ಕೃಷಿ, ಆಮೇಲೆ ನಮ್ಮದು ಯೂಟ್ಯೂಬ್ ಎರಡನೇ ಆಪ್ಷನ್. ತುಂಬ ಜನ ಏನು ಅಂದ್ಕೊಂಡಿದ್ದಾರೆ ಅಂದರೆ ಹೊರಗಡೆ ಹೋಗಿ ಯಾರ್ದೋ ಸಂದರ್ಶನ ಮಾಡ್ಕೊಂಬರೋದು, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದು ಅಂದ್ಕೊಂಡಿದ್ದಾರೆ. ಆದರೆ ನಾವು ಅದರಲ್ಲಿ ಫಸ್ಟ್ ಸ್ಟಡಿ ಮಾಡಿ ಅದನ್ನು ಮಾಡಿ ಅದರಲ್ಲಿ ಅದಕ್ಕೋಸ್ಕರನೇ ಯೂಟ್ಯೂಬ್ ಮಾಡಿರೋದು, ನಮ್ಮ ಕೃಷಿನ ತೋರ್ಸೋಕ್ಕೆ, ನಾವು ಕೃಷಿ ಪಾಠ ಮಾಡೋಕ್ಕೆ ಅಂತೇಳಿ. ಯಾಕೆಂತ ಹೇಳಿದ್ರೆ ನಾವು ಹೊರಗಡೆ ಎಲ್ಲ ಪಾಠ ಮಾಡಿದ್ರೆ ಇಪ್ಪತ್ತು ಇಪ್ಪತ್ತೈದು ಜನರಿಗೆ ಮಾಡ್ಬೋದು. ನಾನು ಎರಡು ದಿನದ ಹಿಂದೆ ಒಂದು ವಿಡಿಯೋ ಬಿಟ್ಟೆ, ಸುಮಾರು ನಲವತ್ತೆಂಟು ಗಂಟೆ ಆಯಿತು. ಅಲ್ಲಿ ಇಪ್ಪತ್ನಾಲ್ಕು ಸಾವಿರ ಜನ ಅದನ್ನು ನೋಡಿದರು. ಹೊರದೇಶದಿಂದ ಇಸ್ರೇಲ್, ಇಂಗ್ಲೆಂಡ್, ಅಮೇರಿಕಾ ಇಲ್ಲಿಂದ ಎಲ್ಲ ನೋಡ್ತಾರೆ. ಆದರೆ ಅದಕ್ಕೆ ನಾನು ಟೈಮ್ ಕೊಟ್ಟಿರೋದು ಕೇವಲ ಇಪ್ಪತ್ತು ನಿಮಿಷ ಮಾತ್ರ. ಅದೇ ನಾನಿಲ್ಲಿ ಒಂದು ಇಡೀ ದಿನ ಟೈಮ್ ಕೊಡ್ತೀನಿ ಇವತ್ತು. ಎಷ್ಟು ಜನರಿಗೆ? ಕೇವಲ ಮೂವತ್ತು ಜನರಿಗೆ ಮಾತ್ರ. ಅಂದರೆ ಇಪ್ಪತ್ತು ನಿಮಿಷದಲ್ಲಿ ಇಪ್ಪತ್ನಾಲ್ಕು ಸಾವಿರ ಜನರಿಗೆ ಟೈಮ್ ಕೊಡೋದು ಒಳ್ಳೇದಾ, ಇಡೀ ದಿನದಲ್ಲಿ ಮೂವತ್ತು ಜನರಿಗೆ ಟೈಮ್ ಕೊಡೋದು ಒಳ್ಳೇದಾ? ಅದಕ್ಕೋಸ್ಕರ ಯೂಟ್ಯೂಬ್ ಮಾಡಿರೋದು. ಆದರೆ ನಮ್ಮ ಸಾವಯವ ಬಳಗ ಅಂತ ಹೇಳಿದ್ರೆ ನಮ್ಮದೇ ಟೀಮ್ ಆದ್ರಿಂದಾಗಿ ನಾವು ಕರೆದಿರೋದು.
ಏನು
ಅಂತ ಹೇಳಿದ್ರೆ ತುಂಬ ಜನ ಹೊರಗಡೆ, ನೀವು ಹೊರಗಡೆ ಎಲ್ಲ ಕೃಷಿ ಮಾಡುವಾಗ ನಿಮಗೆ ಎಲ್ಲ ಕೆಲವು ಕಡೆ ಟೆರಿಸ್ ಗಾರ್ಡನ್ ಮಾಡಿರ್ತೀರಿ, ನಿಮಗೆ ಜಾಗದ ಕೊರತೆ ಇರ್ತದೆ. ಅದು ನಮ್ಗೆ ಇಷ್ಟು ಜಾಗ ಇದೆ, ಎಲ್ಲಿ ಬೇಕಾದ್ರೆ ಮಾಡ್ಬೋದು. ಆದ್ರೆ ನಾವು ಇಲ್ಲೇ ಯಾಕೆ ಸೆಟಪ್ ಮಾಡಿದ್ವಿ ಅಂತ ಹೇಳಿದ್ರೆ, ಇದು ಜನರಿಗೆ ಯಾವ್ದು ಆಗುದಿಲ್ಲ ಅಂತ ಹೇಳ್ತಿದ್ರೆ ಅದನ್ನ ಆಗ್ತದೆ ಅಂತ ತೋರಿಸೋದಕ್ಕೋಸ್ಕರ ನಾವು ಮಾಡಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ನೋಡಿ, ಇಲ್ಲಿ ಅಡಿಕೆ ಇದೆ, ಅಲ್ಲಿ ಅಡಿಕೆ ಇದೆ, ಅಲ್ಲಿ ತೆಂಗಿದೆ ಸೈಡಲ್ಲಿ. ಅದೊಂದು ವೆರೈಟಿಯ ಬೀನ್ಸ್ ಅದು ನೋಡಿ. ಇದರಲ್ಲಿ ದಪ್ಪ ಎಲೆ ನೋಡಿರ್ಬೋದು, ಹೂವು ಅಲ್ಲೊಂದಿದೆ ನೋಡಿ. ಇದು ಇದೊಂದು ವೆರೈಟಿಯ ಬೀನ್ಸ್, ಇದೊಂದು ವೆರೈಟಿಯ ಬೀನ್ಸ್, ಇದೊಂದು ವೆರೈಟಿಯ ಬೀನ್ಸ್. ನಾನು ಇದನ್ನೆಲ್ಲವೂ ಕೂಡ ಸುಮಾರು ಫೆಬ್ರವರಿ ಹದಿನೈದರ ನಂತರ ತೋರಿಸೋದಕ್ಕೋಸ್ಕರ ಸೆಟಪ್ ಮಾಡಿರೋದು. ಅದರಿಂದ ಈಗೆಲ್ಲವೂ ಕೂಡ ಗಿಡ ಇರುವಂಥದ್ದು. ಟೆರಿಸಲ್ಲಿ ಕಡಿಮೆ ಜಾಗದಲ್ಲಿ ಮಾಡಲಿಕ್ಕೆ ಈ ರೀತಿ ಗ್ರೋ ಬ್ಯಾಗ್ಗಳನ್ನು ನಾವು ಉಪಯೋಗ ಮಾಡ್ತೇವೆ. ನೋಡಿ, ಇದರಲ್ಲಿ ಬೆಳೆದಿರುವಂಥದ್ದು ಸ್ಟ್ರಾಬೆರಿ, ಇದರಲ್ಲಿ ಪೂರ್ತಿ ಸ್ಟ್ರಾಬೆರಿ ಬೆಳೆದಿದ್ದೇವೆ. ಅದರ ಜೊತೆಗೆ ಈ ಒಂದು ಬಸಳೆದ ಒಂದು ಕಂಟೆಂಟ್ ಮಾಡಿದ್ದೇವೆ. ಸುಮಾರು ಒಂದು ಅರವತ್ತು ಸಾವಿರ ಹೊಡಿತದು. ಚಪ್ರ ಹಾಕಬೇಕಾಗಿಲ್ಲ ಬೀಜದ ಕಾನ್ಸೆಪ್ಟ್ ಅಲ್ಲಿ ಅಂತ. ನೋಡಿ, ಅದೇ ಬಸಳೆಯ ಗಿಡ ನಾನು ವಿಡಿಯೋದಲ್ಲಿ ತೋರಿಸಿದಂಥ ಬಸಳೆ ಗಿಡ, ಬೇರೆ ಬಸಳೆಗಳಿದೆ, ಅದರೊಟ್ಟಿಗೆ ಗ್ರೋ ಬ್ಯಾಗ್ ಅಲ್ಲಿ ನಿಮ್ಮ ಮನೆಯಲ್ಲೂ ಕೂಡ ಬೆಳಿಬೋದು ಅಂತ. ಬೀಜದಲ್ಲಿ ಏನು ಅಂತ ಹೇಳಿದ್ರೆ ಅಲ್ಲೇ ಚಿಗುರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ನೋಡಿ, ಇಲ್ಲಿಂದಲೇ ಚಿಗುರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಈ ಉದ್ದ ತಗೊಂಡೋಗಿ ಹೋಗುವಾಗ ತುಂಬಾ ಟೈಮ್ ತಗೊಳ್ತದೆ. ಆದ್ರೆ ಬೀಜ ಸುಮಾರು ಇದೆಲ್ಲ ಕೂಡ ಜಪಾನ್ ವೆರೈಟಿ ಮೆಣಸು. ಈ ಮೆಣಸು ನೋಡಿ, ಎಲ್ಲಿಯಾದ್ರೂ ಕೂಡ ಇದು ಮೇಲಕ್ಕೆ ನೋಡೋದು ನೋಡಿ. ಇದು ಯಾಕೆ ಇಷ್ಟು ಸಣ್ಣದು ಬಂದಿದೆ ಅಂತ ಹೇಳಿದ್ರೆ, ಈ ಗಿಡ ಪಿಕಪ್ ಆಗ್ಲಿಕ್ಕೆ ಇನ್ನೂ ಟೈಮ್ ತಗೊಳ್ತದೆ, ಹೊರಗಿನ ತಂದು ನೆಟ್ಟಿರುವಂಥದ್ದು. ಅದು ಮತ್ತೆ ಸ್ಟ್ಯಾಂಡ್ ಆದ್ಮೇಲೆ ಇನ್ನು ಸುಮಾರು ಒಂದು ನಾಲ್ಕು ಇಂಚು ಇಷ್ಟು ಉದ್ದಕ್ಕವರೆಗೆ ಈ ಮೆಣಸು ಬರ್ತದೆ. ನೋಡಿ, ಇದೊಂದು ಜೀರಿಗೆ ಮೆಣಸಿನ ವೆರೈಟಿ. ಅದರ ಜೊತೆ ಇದು ಟೊಮೆಟೊ ಹಾಕಿರುವಂಥದ್ದು. ಅದರ ಮಧ್ಯದಲ್ಲಿ ನೋಡಿ ಇದು ಅಲಸಂಡೆ ಹಾಕಿರುವಂಥದ್ದು. ಅಂದರೆ ಇಷ್ಟೇ ಸಣ್ಣ ಜಾಗ, ಇಷ್ಟು ಸಣ್ಣ ಜಾಗ ಅಂದರೆ ಎಷ್ಟಿರ್ಬೋದು? ಸುಮಾರೊಂದು ಎಪ್ಪತ್ತು ಸ್ಕ್ವೇರ್ ಫೀಟ್ ಜಾಗ ಇರ್ಬೋದು. ಇದನ್ನು ನಾನು ಖಾಲಿ ಇರೋದಕ್ಕೆ ಇಟ್ಟಿರೋದಷ್ಟೇ. ಇದು ಇದು ಯಾವುದೇ ಬೆಳಿಲಿಕ್ಕೆ ಇಟ್ಟಿರುವಂಥದ್ದಲ್ಲ. ಇದು ಇದು ಯಾಕೆ ಮಾಡಿದ್ದೇನೆ ಅಂತ ಹೇಳ್ತೇನೆ ಈ ಗಿಡಗಳನ್ನು. ಅದರ ಜೊತೆಗೆ ಇದಕ್ಕೊಂದು ಚಪ್ಪರ ಬೇಕು, ಯಾಕಂದ್ರೆ ಫಿಫ್ಟಿ ಪರ್ಸೆಂಟ್ ಬಿಸಿಲನ್ನು ತಡಿಬೇಕು. ಅದಕ್ಕೋಸ್ಕರ ನೋಡಿ ಬಳ್ಳಿ ಗೊಂಚಲ ಹೀರೆಯನ್ನು ಹಾಕಿರುವಂಥದ್ದು. ಇಲ್ಲಿಂದ ಹೀಗೆ ಚಪ್ಪರ ಎಬ್ಬಿಸಿ ಇಲ್ಲಿಂದ ನಾಲ್ಕು ಕಂಬ ಏರಿಸಿದ್ರೆ ಇದಕ್ಕೆ ಒಂದು ಫಿಫ್ಟಿ ಪರ್ಸೆಂಟ್ ಬೆಳಕನ್ನು ತಡೀತದೆ. ಅದರ ಜೊತೆಗೆ ಸೂಪರ್ ಆಗಿ ಇದರಲ್ಲಿ ತರಕಾರಿಗಳು ಬೆಳೀತದೆ. ನೋಡಿ, ಇದು ನಮ್ಮ ಬಾವಿ. ಈ ಜಾಗ ವೇಸ್ಟ್ ಆಗ್ತದೆ ಇಷ್ಟು ಜಾಗ. ಇದನ್ನು ತುಂಬಾ ಜನರು ನಮ್ಮ ಕಳೆದ ಬಾರಿ ಗೆಡ್ಡೆಗೆಣಸು ಮೇಳದಲ್ಲಿ ಹರಿಕೃಷ್ಣ ಇದನ್ನು ಮಾಡಿ ತುಂಬಾ ಅದನ್ನು ಮಾರಾಟ ಮಾಡ್ತಿದ್ರಲ್ಲ, ಅಲ್ಲಿ ಮಾರಾಟಕ್ಕೆ ಇಟ್ಟಿದ್ರು ಇದನ್ನು. ನೋಡಿ, ಈ ಒಂದು ಸಣ್ಣ ಆ ಇದಿದಲ್ಲ ಇಷ್ಟು ಜಾಗ, ಇಷ್ಟರಲ್ಲಿ ಇಷ್ಟು ಹರಿವೆನ ಇಷ್ಟರಲ್ಲಿ ನೆಡ್ಬೋದು. ಇಷ್ಟು ಜಾಗದಲ್ಲಿ ಫುಲ್ ಹರಿವೆ ನೆಡ್ಬೋದು ನೋಡಿ. ಈ ರೀತಿ ಫುಲ್ಲು ಭೂಮಿ ರೆಡಿ ಮಾಡೋದು. ನಾವು ಕೋಳಿ ಗೊಬ್ಬರ ಇಂಥದ್ದೆಲ್ಲ ಹಾಕ್ತೇವೆ, ನಮಗೆ ಬೇರೆ ಗೊಬ್ಬರಗಳಿದೆ, ಆದರೆ ಕೋಳಿ ಗೊಬ್ಬರ, ಆಡಿನ ಗೊಬ್ಬರ ಇದೆಲ್ಲ ಹಾಕಿ ಎಲ್ಲ ಸೆಟ್ ಮಾಡಿ ಸೆಟ್ ಮಾಡಿದ ಮೇಲೆ ಅದರಲ್ಲಿ ನೋಡಿ ಈ ರೀತಿ ಎರಡೆರಡೇ ನೆಡ್ತಾ ಹೋಗ್ತಾ ಇರ್ತೇವೆ. ನೆಟ್ಟು ಸುಮಾರು ಒಂದು ಈಗ ನೆಟ್ಟಿದ್ದು ಒಂದು ವಾರ ಆಯಿತು. ಇದು ಸೋರೆ, ಇದು ಈ ಕಡೆ ಹೋಗುತ್ತೆ. ಇದು ಕೆಂಪು ಬೆಂಡೆ, ಇದು ಮೇಲಕ್ಕೆ ಬರ್ತದೆ ನೋಡಿ. ಇದು ಮರ ಬೆಂಡೆ, ಇದು ಇದು ನೋಡಿ ಎಷ್ಟು ಬುಡದಲ್ಲಿ ಹಾಕ್ಲಿಕ್ಕೆ ಪ್ರಾರಂಭ ಆಗ್ತದೆ ಬುಡದಿಂದ. ಈ ಮರ ಬೆಂಡೆ ಮತ್ತೆ ಆ ಮರ ಬೆಂಡೆ ಇದೆ, ಅಲ್ಲೊಂದು ಮರ ಬೆಂಡೆ ಇದೆ ಅಲ್ಲ, ಅದನ್ನು ಅದು ಬಿಸಾಡಿದಾಗೆ ಆಗಿರೋದು. ಅದು ಎರಡಕ್ಕೆ ಯಾವುದೇ ಗೊಬ್ಬರಗಳು ಬೇಕಾಗಿಲ್ಲ, ಸಾವಯವ ಯಾವುದು ಹಾಕ್ಬೇಕಾಗಿಲ್ಲ. ಇದು ಈ ಲೈನಲ್ಲಿ ಇದಲ್ಲ, ಇದು ಅದು ಹಾ ಟ್ರಿಮ್ ಮಾಡ್ತೀವಿ. ಒಣಗಿದ ಮೇಲೆ ಟ್ರಿಮ್ ಮಾಡಿದ್ರೆ ಪುನಃ ಪಿಕಪ್ ಆಗುತ್ತೆ ನೋಡಿ. ಆ ಸೈಡ್ ಆ ಸೈಡಲ್ಲಿ ಇರುವಂತದ್ದು ಆ ಬೆಂಡೆಕಾಯಿ. ಇದು ಒಂದು ಬೇರೆ ನೇರಳೆ ವೆರೈಟಿಯ ಬದನೆ. ಇದು ಸ್ವಲ್ಪ ದಿನ ಆಗಿದೆ.
ಇದು ನೀವು ಹಾಗೆ ಚೆಲ್ಲಿದ ಅಂತಲ್ಲ?
ಇದು ಚೆಲ್ಲಿದೆ ಅಲ್ಲ, ನೆಟ್ಟದು ನೋಡಿ ಕಾಣ್ತದೆ ನಿಮಗೆ, ಬುಡ ಬುಡ ನೋಡಿ. ಅದು ಬದನೆಗಳಿದೆ ನನ್ನ ಹತ್ರ. ಇನ್ನೊಂದು ಹತ್ತು ದಿನ ಆದ್ಮೇಲೆ ಕೆಲವು ತೋ ಕಾಣ್ಲಿಕ್ಕೆ ಸೋರ ಆಗ್ತದೆ.
ಇದು ಜಾಂಬಳಿ ಬರ್ತದಲ್ಲ,
ಆ ಇಲ್ಲ, ಇದೊಂದು ಇನ್ನೊಂದು ವೆರೈಟಿ ಇದು. ಕೆಲವು ಸಲ ಗೊತ್ತಾಗೋದಿಲ್ಲ ಯಾವ್ದು ಅಂತ ಹೇಳಿ. ಅದು ಆ, ಅಲ್ಲ ಅಲ್ಲ, ಅದು ಯಾವ್ದು ಗೊತ್ತಾಗ್ತಿಲ್ಲ.
ಪರ್ಪಲ್ ಉಂಟು.
ಈ ಅರಿವೇ ಗೊತ್ತಲ್ಲ ನಿಮ್ಗೆ. ಮನೆಗೆ ಬೇಕಾದ ಫುಡ್ ಬೆಳಿಬೋದು ಅಂತ. ನಮ್ದು ಇಲ್ಲಿ ಅಡಿಗೆ ಕೋಣೆದು ಇಲ್ಲಿ ಬರ್ತಾರೆ, ಬೆಳಿಗ್ಗೆ ತಗೊಂಡು ಹೋಗ್ತಾರೆ. ಈ ರೀತಿದ್ದು ಇದು ಕಾನ್ಸೆಪ್ಟ್ ಇದು. ಇದ್ರಲ್ಲಿ ಬದನೆ ಒಂದ್ಸಲ ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ. ಇದು ಒಂದು ಬಿಳಿ ಬದನೆ, ಇದು ಇದು ಕೊಯ್ದಿದ್ದಾರೆ ನೋಡಿ. ಇದೊಂದು ಬದನೆ ಒಂದು ಬೇರೆ ನೋಡಿ. ಇಲ್ಲೊಂದು ನೋಡಿ ಅಂತ ಇಲ್ಲಿ ಒಂದೆರಡು ಬುದ್ಧ ಬರ್ತದೆ ಗುಳ್ಳದಲ್ಲಿ ನೋಡಿ. ಇದೊಂದು ಬೇರೆ ಗುಳ್ಳ ನೋಡಿ. ಇದು ಇದು ಹತ್ರ ಹತ್ರ ಇದೆ, ಇದು ಕ್ರಾಸ್ ಪಾಲಿನೇಷನ್ ಆಗಿಲ್ಲ, ಹತ್ರ ಹತ್ರ ಇದೆ ನೋಡಿ. ಅದೊಂದು ಬೇರೆ ಟೈಪ್. ಇದಕ್ಕೆ ಚಪ್ಪರ ಹಾಕ್ಲಿಲ್ಲ, ಇದು ಬುಡದಲ್ಲಿ ಹೇಗೆ ಆಗಿರೋದು. ನಂಗೆ ಇದಕ್ಕೆ ಕಟ್ಲಿಕ್ಕಿದೆ, ಒಂದು ಒಂದು ಕೋಲಲ್ಲಿ ಕಟ್ಲಿಕ್ಕೆ ಇರ್ತದೆ. ಆ ಕೋಲಲ್ಲಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಬರ್ತಾ ಇರ್ತದೆ. ಕಟ್ ಕಟ್ ಮಾಡಿ ಸಾಂಬಾರಿಗೆ ಹಾಕೋದು. ನಮ್ಗೆ ಅದು ಉದ್ದ ಆಗ್ಬೇಕು ಅಂತಿಲ್ಲ. ಆ, ಅಲ್ಲಿ ಒಂದು ತೋರಿಸಿದಲ್ಲ, ಅದೇ ಕೆಟಗರಿ ಇದು. ಈ ಬಿಸಿಲು ಹೆಚ್ಚು ಬೇಕು ಅಂತಿಲ್ಲ, ಮಧ್ಯಾಹ್ನ ಮೇಲೆ ಫುಲ್ ನೆರಳಿರ್ತದೆ ಇಲ್ಲಿ, ಚೆನ್ನಾಗಿ ಬರ್ತದೆ ಇದು ಬಸಳೆ ನೋಡಿ. ಇದು ಪೂರ್ಣ- ಅದು ಬೀಜದ ಗಿಡದ ಬಸಳೆ. ಮಣ್ಣು ಸರಿ ಇರ್ತದೆ, ಎಲ್ಲ ಕಡೆ ಸರಿ ಇರ್ತದೆ. ಅದು ಕೆಲವು ಸಲ ಅದರಲ್ಲಿ ಸಾವಯವ ಸತ್ವಗಳು ಅದರಲ್ಲಿ ಆ್ಯಡ್ ಆಗಿರೋದಿಲ್ಲ. ಆ, ಅಂತ ಮಣ್ಣುಗಳನ್ನು ರೀಪಾಟಿಂಗ್ ಮಾಡುವಂತ ಒಂದು ಸಿಸ್ಟಮ್ ಇದು ನೋಡಿ. ಈ ಜಾಗ ಇದಿದೆಲ್ಲ, ಇದರಲ್ಲಿ ನಿಮ್ಗೆ ಸ್ವಲ್ಪ ಹರಳು, ಹೊಯ್ಗೆ, ಮಣ್ಣು, ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಕಾಣ್ತದೆ. ನೀವು ರ- ದಾರಿಲಿ ಬರುವಾಗ ಅಲ್ಲಿ ಕಾರ್ ನಿಲ್ಲಿಸಿದ ಜಾಗದಲ್ಲಿ ನಿಮಗೆ ಅಂದ್ರೆ ಅದು ನಮಗೆ ಈಗ ನೋಡುವಾಗ ಗೊತ್ತಾಗೋದಿಲ್ಲ ನಿಮ್ಗೆ. ಇನ್ನೊಂದು ತಿಂಗಳಾದ್ಮೇಲೆ ಅದು ಆ, ಹೀಗೆ ಆಗ್ತದೆ ನೋಡಿ. ಇಲ್ಲಿ ಹೇಳ್ತಾರೆ ತುಂಬಾ ಜನರು ನಮ್ಮಲ್ಲಿ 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 ಮೇನ್ ಆಗಿ ಏನ್ ಹೇಳ್ತಾರೆ, ಆ, ಹತ್ರ ಹತ್ರ ಹಾಕಿದ್ರೆ ಯಾವ್ದು ಬರೋದಿಲ್ಲ ಅಂತ ಹೇಳ್ತಾರೆ, ಕರೆಕ್ಟಾ? ನೋಡಿ ಇಲ್ಲಿ ಬೆಂಡೆಕಾಯಿ ಈ ಬಂದಿದೆ ನೋಡಿ. ಇದರಲ್ಲಿ ಬದನೆಗಳು ಬರ್ತದೆ. ಇದರಲ್ಲಿ ಬದನೆಗಳು ನೋಡ್ಬೋದು, ಇದನ್ನು ಕಟ್ ಮಾಡಿರ್ಬೇಕಿತ್ತು ನೋಡಿ ಸಾಂಬಾರಿಗೆ. ನೋಡಿ ಇದೊಂದು ಗುಳ್ಳ ಬದನೆದ ವೆರೈಟಿ, ಇದೊಂದು ಇನ್ನೊಂದು ವೆರೈಟಿ ಗುಳ್ಳ ನೋಡಿ. ಇಲ್ಲಿ ಗೊಂಚಲಲ್ಲಿ ಇತ್ತಲ್ಲ ಬದನೆಗಳು ನೋಡಿ, ಎಷ್ಟರಲ್ಲಿ ಎಷ್ಟೆಷ್ಟಿದೆ ನೋಡಿ. ಈ ರೀತಿ ಒಂದು ಗಿಡ ಹಾಕಿದ್ರೆ ಒಂದ್- ಒಂದು ಮನೆಗೆ ವಾರಕ್ಕೆ ಒಂದು ಸಲ ತೊಂದರೆ ಇಲ್ಲ ನೋಡಿ. ಎಷ್ಟು ನಾಳೆ ಬದನೆ ಆಗಿದೆ ನೋಡಿ, ಇದರಲ್ಲಿ ಪೂರ್ತಿ ನಾಳೆ ಬದನೆ ಆಗಿದೆ.
ಇದರಲ್ಲಿ ನಾಳೆ ಬದನೆ ಆಗಿದೆ, ಇದರಲ್ಲಿ ಬದನೆ ಆಗಿದೆ. ಇದು ಇದು ಯಾಕೆ ಅಂತ ಹೇಳಿದ್ರೆ, ಈ ಇದು ಎಲ್ಲರ ಮನೆಯಲ್ಲಿ ಇರ್ತದೆ. ಮನೆ ನಮ್ಮ ಕಂಪೌಂಡ್ ಪಕ್ಕದಲ್ಲಿ ಯಾವುದೋ ಟೈರ್ ಅನ್ನು ಇಟ್ಟಿರ್ತೇವೆ, ಅದರಲ್ಲಿ ಇನ್ಯಾವುದೋ ನಾಲ್ಕು ಗೋಣಿಯನ್ನು ಇಟ್ಟು ಹೂವಿನ ಗಿಡ ಬರಬೇಕು, ಅದೇ ದಿನ ಹೂ ಬರಬೇಕು. ಒಂದಿನ ವ್ಯತ್ಯಾಸ ವ್ಯತ್ಯಾಸ ಅದ್ರಾಗಲ್ಲ. ಅದರಿಂದಾಗಿ ತುಂಬಾ ಹೂವಾಗಿ ಹಾಳಾಗೋಯ್ತು. ಈಗ ಒಂದು ವಾರದಿಂದ ಗಂಡು ಹೂ ಆಗ್ಲಿಕ್ಕೆ ಶುರು ಆಯ್ತು ನೋಡಿ, ಇಲ್ಲಿ ಆಗಿದೆ ನೋಡಿ. ನಾಳೆಗೆ ಆಗ ಮೇಲೆ ಸಿಮೆಂಟ್ ಲೇಯರ್ ಆಗ್ತದೆ, ಇಲ್ಲದ್ರೆ ಇದು ಉಳಿಯುವುದಿಲ್ಲ, ಕೆಲವು ಸಲ ಹಾಳಾಗೋ ಚಾನ್ಸ್ ಇರ್ತದೆ. ಅಡಿಕೆಯಲ್ಲಿ ಮಾಡ್ಬೋದು, ಶೀಟ್ಗಳಲ್ಲಿ ಉಪಯೋಗಿಸಿದ್ದಾರೆ, ತುಂಡು ಶೀಟ್ಗಳು ಅದರಲ್ಲಿ ಮಾಡ್ಬೋದು, ಅದರ ಸೈಡಿಗೆ ಮಾಡ್ಬೋದು. ಇದು ಫುಲ್ ಹರಿವೆ, ಅದನ್ನೇ ನಾನು ಹೇಳಿದೆ ಅಲ್ಲ ಅಲ್ಲಿ ನೆಟ್ಟಿರುವಂಥದ್ದು. ಇದು ಇದು ಗಟ್ಟದು, ಇದು ಇದು ನಮ್ಮ ಊರಿದ್ದಲ್ಲ, ಇದು ಇದು ಭಾರಿ ಟೇಸ್ಟ್ ಇದೆ ಅಂತಿಲ್ಲ, ಸಾವಯವ ಆದ್ರಿಂದಾಗಿ. ಇಲ್ಲಿ ನೋಡಿ, ಇದು ಎರಡರ ನಿಮ್ಗೆ ಗೊತ್ತಾಗುತ್ತೆ ವ್ಯತ್ಯಾಸ.
ಸೈಡ್ ಅಲ್ಲಿ ಪಿಂಕ್ ಲೇಯರ್ ಉಂಟು.
ಇಲ್ಲಿ ಪಿಂಕ್ ಲೇಯರ್ ಇದೆ, ಇಲ್ಲಿ ಪಿಂಕ್ ಲೇಯರ್ ಇಲ್ಲ. ಇದು ಬಿಳಿ, ಬಿಳಿ ಅಂದ್ರೆ ಇದು ಒಂದು ಬುಡ ಎಲ್ಲ ಇಪ್ಪತ್ತೈದು ಕೆಜಿ ಎಲ್ಲ ಆಗ್ತದೆ. ಇದರಲ್ಲಿ ಬಿಳಿ, ಕರೆಕ್ಟಾ? ಇದನ್ನು ಹಿಂದೆ ನಮ್ಮ ಸೌತ್ ಕೇಂದ್ರದಲ್ಲೆಲ್ಲ ಕಂಬಳ ಆಗ್ತಿತ್ತಲ್ಲ, ಕಂಬಳ ಈಗಲ್ಲ, ಒಂದು ಐವತ್ತಾರು ವರ್ಷ ಜನರಿಗೆ ತಿನ್ಲಿಕ್ಕೆ ಇರ್ಲಿಲ್ಲ ಆ ಟೈಮಲ್ಲಿ. ಆಗ ಇದನ್ನೆಲ್ಲ ಬೇಯಿಸಿ ಹೇಗೆ ಕಟ್ ಮಾಡಿ ಕಂಬಳದಲ್ಲೆಲ್ಲ ಮಾರಾಟ ಮಾಡ್ತಿದ್ರು ಅಂದ್ರೆ ಇನ್ನೊಬ್ರು ಕಂಬಳದೊಬ್ರು ಹಿರಿಯರು ಸಿಕ್ಕಿದ್ರು, ಅವ್ರು ಹೇಳಿದ್ರು ಅದು ನಮಗೆ. ಅಂದ್ರೆ ಆಗ ಎಲ್ಲ ತಿನ್ಲಿಕ್ಕೆ ಎಲ್ಲ ಇರ್ತಿತ್ತು.
ಬರೋದು ಕೇರಳ ಕಡೆಯವ್ರದ್ದೇ ವಿಡಿಯೋ. ಆದರೆ ಫಸ್ಟಿಗೆ ನಿಮ್ಮದು ಸಂಪೂರ್ಣ ಬರೋದು. ಹೌದು, ಕರ್ನಾಟಕ.
ನಾವು ಇಲ್ಲಿಂದ ನಾವು ಜನರಿಗೆ ಕೊಡ್ತೇವೆ. ಇಡೀ ಕರ್ನಾಟಕದಲ್ಲಿ ತುಂಬಾ ಜನರದ್ದು ಫೋನ್ ಎತ್ತಕ್ಕಾಗಲ್ಲ, ತುಂಬಾ ಜನರದ್ದು ವಾಟ್ಸಪ್ ಮಾಡ್ತಾರೆ, ಕೆಲವು ಕಮೆಂಟಲ್ಲೇ ಬೈತಾರೆ, ಫೋನ್ ಎತ್ತುದಿಲ್ಲ ಹಾಗೆ ಹೀಗೆ ಇಂದ ತುಂಬಾ ಹೇಳ್ತಿರ್ತಾರೆ. ಅಂದ್ರೆ ಅವರಿಗೆ ಗೊತ್ತಿರೋದಿಲ್ಲ. ಕೆಲವರು ಹೇಳ್ತಾರೆ ದುರಾಂಕಾರ ಅಂತ ಹೇಳ್ತಾರೆ. ಅವರಿಗೆ ನಮ್ದು ಏನು ವರ್ಕ್ ಇರ್ತದೆ, ನಮ್ದು ಎಷ್ಟು ಶೆಡ್ಯೂಲ್ಡ್ ಇರ್ತದೆ ಅದು ಅವ್ರದ್ದು ಅವ್ರಿಗೆ ಗೊತ್ತಿರಲ್ಲ. ಅವರೆಲ್ಲೋ ಬೆಳೆದು ಕೊಡ್ತಾರೆ. ಅದಕ್ಕೆ ನಾನು ದುಡ್ಡು ಕೊಟ್ಟೆ ನಾನು ಅವ್ರು ತಗೊಳ್ತೇನೆ. ನಾನು ಕೆ ಮರ ಬೆಂಡೆ ಇದೆ ಅಲ್ಲ, ಅಲ್ಲೊಂದು ಮರ ಬೆಂಡೆ ಇದೆ ನೋಡಿ, ಆ ಮರ ಬೆಂಡೆಯನ್ನು ಕೂಡ ನಾನು ಬೆಳೆಯುವುದಿಲ್ಲ. ಒಬ್ಬ ಅವ್ರು ನಿಜವಾಗಿ ನೋಡ್ಬೇಕಾದದ್ದು.
ಇಲ್ಲ, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೇನೆ ನಾನು. ನಾನೊಬ್ಬ ಗ್ರಾಹಕ ಅಷ್ಟೇ. ಆದರೆ ನಮ್ಮ ಸಾವಯವ ಸಾವಯವ ಕೃಷಿಕ ಗ್ರಾಹಕ ಬಳಗದ ಧ್ಯೇಯೋದ್ದೇಶಗಳಿಗೆ ಮತ್ತು ಇವರು ಏನು ಆ, ಮಾಡ್ತಾ ಇದ್ದಾರಲ್ಲ, ಅದಕ್ಕೂ ಶಿವಪ್ರಸಾದ್ ಮಲೆಬೆಟ್ಟವರು ತುಂಬ ಹತ್ತಿರದ ಸಾಮ್ಯ ಇದೆ. ಯಾಕೆಂದ್ರೆ ಬಾಳ ಬಳಗದ ಧ್ಯೇಯೋದ್ದೇಶವೇ ಅದು, ವಿಷಮುಕ್ತ ಆಹಾರ, ಆರೋಗ್ಯದ ಸಮಾಜ ಮತ್ತು ಸ್ವಸ್ಥ ಸಮಾಜ. ಸ್ವಸ್ಥ ಸಮಾಜ ಅಂತಂದ್ರೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸ್ವಸ್ಥವಾಗಿರುವಂತಹದ್ದು. ಅದು ಆಗ್ಬೇಕು ಅಂತಿದ್ರೆ ಆರೋಗ್ಯ ಬೇಕು. ಆರೋಗ್ಯ ಬೇಕು ಅಂತಿದ್ರೆ ನಾವು ವಿಷಮುಕ್ತ ಆಹಾರವನ್ನು ಸೇವಿಸಲೇಬೇಕು. ನಮ್ಮ ಸುತ್ತಮುತ್ತ ವಿಷವೇ ತುಂಬಿದೆ ಈಗ. ಅದು ಗಾಳಿ ಇರ್ಬೋದು, ಜಲ ಇರ್ಬೋದು, ನೆಲ ಇರ್ಬೋದು, ಎಲ್ಲವೂ ವಿಷಮುಕ್ತವಾಗಿವೆ. ಅವುಗಳಿಂದ ಆ ಒಂದು ವಿಷವರ್ತುಲದಿಂದ ಹೊರಗೆ ಬಂದು ನಾವು ಹೇಗೆ ನಮ್ಮ ಆಹಾರವನ್ನು ನಾವು ಬೆಳೆಯಬಹುದು ಅನ್ನುವಂಥದ್ದನ್ನ ಶಿವಪ್ರಸಾದ್ ತೋರಿಸಿಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಇವತ್ತು ಮಂದಿಗೆ ಅದನ್ನು ಹೇಳುವುದಕ್ಕಿಂತಲೂ ಲಕ್ಷಗಟ್ಟಲೆ ಜನ ನಾನು ನೋಡಿದ್ದೆ, ಡಾಕ್ಟರ್ ದಂಪತಿಗಳದ್ದು ತುಂಬಾ ತಮ್ಮ ವೃತ್ತಿಯ ಜೊತೆಗೆ ತಾವು ಹೇಗೆ ಈ ಕೃಷಿಯಲ್ಲಿ ತೊಡಗಿಸಿಕೊಳ್ಳಬಹುದು.
ಸುಮಾರು ಇನ್ನೂರು ವಿಡಿಯೋಗಳನ್ನು ಮಾಡಿದ್ವಿ ಸಣ್ಣದಾಗಿ ಅದು.
ಆ ಖಂಡಿತವಾಗಿ ಇವರು ನನ್ನ ಬಗ್ಗೆ ತುಂಬಾ ಹೇಳಿದ್ರು. ಅಷ್ಟು ನಾವು ಒಂದು ಯಾವುದಕ್ಕೂ ಹೋಗಿ ಏನೋ ಆಯ್ತು, ಅದಕ್ಕೆ ಹೆಸರಿಟ್ಟದ್ದು ನಾನು Saadakarigesalam ಅಂತ. ಅದರಲ್ಲಿ ಎರಡು ವಿಡಿಯೋ ನಮ್ಮ ಇವರದ್ದು ಮಾಡಿದ್ದೇನೆ. ಯಾಕಂತ ಹೇಳಿದ್ರೆ ಆಗ ಈ ಸಸಿಗಳೆಲ್ಲ ಸಣ್ಣದಿತ್ತು, ಹೂ ಅಲ್ಲಿ ನೀವು ನೋಡಿದ್ರಲ್ಲ ಅದೇ ತರ ಇತ್ತು. ಆ, ತುಂಬಾ ಜನರದ್ದು ವಿಡಿಯೋ ಮಾಡ್ತಾ ನಾವು ಇರ್ತೇವೆ. ಆದ್ರೆ ನಾವು ಹೋಗಿ ಕೃಷಿಯ ಮಾಹಿತಿಯನ್ನು ನೀಡುವುದಿಲ್ಲ. ನಿಮ್ಮ ಮನೆಯಲ್ಲಿ ಕೃಷಿ ಮಾಡಿದ್ರೆ ಅದು ಹೇಗೆ ಮಾಡಿದ್ರಿ, ಅದಕ್ಕೆ ಹೋಗ್ಲಿಕ್ಕೆ ಕಾರಣ ಏನು, ಆ ತರ ಮಾತಾ ನಾವು ಮಾಡ್ತೇವೆ. ಇವರು ಕೃಷಿ ನಿಮ್ಗೆ ಮಾಡ್ಲಿಕ್ಕೆ ಉತ್ತೇಜನ ಕೊಡ್ತಾರೆ. ಅದಕ್ಕೆ ಯಾವ್ದೆಲ್ಲ ಹಾಕ್ಬೇಕು, ಹೇಗೆ ನಡಿಬೇಕು ಎಲ್ಲವೂ ಇವರದು. ಆದ್ರೆ ನಮ್ದು ಕೃಷಿ ಮಾತ್ರ ಅಲ್ಲ, ಎಲ್ಲ ರಂಗದಲ್ಲಿ ಎಲ್ಲ ಒಂದು ಇದರಲ್ಲಿ ಸಹ ಸಾಧನೆ ಮಾಡಿದವರನ್ನು ಗುರುತಿಸಿ ಸಮಾಜಕ್ಕೆ ಅರ್ಪಣೆ ಮಾಡುವುದು. ಯಾಕಂದ್ರೆ ಅವರಿಂದ ಜನರು ಪ್ರೇ ಪ್ರೇರೇಪಣೆ ಪಡೆದು ಬೆಳೀಲಿ ಎನ್ನುವಂತ ಉದ್ದೇಶದಿಂದ ಮಾಡಿದ್ದು. ಅದಕ್ಕೆ ಶಿವಪ್ರಸಾದ್ ತುಂಬಾ ನಮ್ಗೆ ಇದು ಸಪೋರ್ಟ್ ಮಾಡಿದ್ದಾರೆ. ಈ ನನ್ನ ಒಂದು ಚಾನಲ್ ಇಷ್ಟೊಂದು ಗ್ರೋ ಆಗ್ಲಿಕ್ಕೆ ಇವರದು ಬಲವಾದ ಒಂದು ನಮಗೆ ಇದು ಇದೆ, ಎಂತ ಸಪೋರ್ಟ್ ಇದೆ. ಅದಕ್ಕೆ ನಾನು ಖಂಡಿತವಾಗಿ ಇವರ ಇಡೀ ಮನೆಯವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಇವತ್ತು ನೀವು ಬರ್ತೀರಿ ಅಂತ ಹೇಳಿ ನಾನು ನಿಮಗಿಂತ ಒಂದು ಗಂಟೆ ಮೊದಲು ಬಂದು ಕೂತದ್ದು. ಯಾಕಂತ ಹೇಳಿದ್ರೆ ಒಂದು ನಿಮ್ಮ ಅನುಭವ ನೋಡುವ, ನಿಮ್ಮನ್ನೊಮ್ಮೆ ಮಾತಾಡುವ. ಮಂಗಳೂರಿಂದ ಬರ್ತೀರಿ, ಅದು ಸಹ ಈ ಹಳ್ಳಿ ಬರ್ತೀರಿ, ಅದು ಸಹ ಶಿವಪ್ರಸಾದ್ ಮನೆಗೆ ಬರ್ತೀರಿ ಅಂತ ಹೇಳುವಾಗ ನಾನು ನನಗೆ ಐವತ್ತು ಕಿಲೋಮೀಟರ್ ಉಂಟು ಹೋಗ್ಲಿಕ್ಕೆ, ಅಲ್ಲಿಂದ ಇಲ್ಲಿಗೆ ನಿಮ್ಗಾಗಿ ನಾವು ಬಂದಿದ್ದೇನೆ. ಆದ್ದರಿಂದ ನಿಮ್ಮ ಸಹಕಾರ ನಮ್ಗೆ ಸದಾ ಇರ್ಲಿ. ನಿಮ್ಮಲ್ಲಿ ಯಾರಾದ್ರೂ ಸಾಧಕರಿದ್ರೆ ಆ, ಶಿವಪ್ರಸಾದ್ಗೆ ಹೇಳಿ ಅಥವಾ ನನಗೆ ಹೇಳಿ, ನಾವು ಖಂಡಿತ ಬರ್ತೇವೆ. ಯಾಕಂದ್ರೆ ಆ, ಇವರು ಕೃಷಿಯ ಬಗ್ಗೆ ಮಾತಾಡಿದ್ರೆ ಮಾಡಿದ್ರೆ ನಾನು ಎಲ್ಲ ಇದರಲ್ಲಿ ಮಾಡ್ತೇನೆ. ಆ ಡಾಕ್ಟರ್ ಹೇಳಿದ್ದು ನಿಮ್ಮ ವಿಡಿಯೋ ನೋಡಿದೆ ಸರ್, ಅದಕ್ಕೆ ನಮ್ಗೆ ಗೊತ್ತಿರ್ಲಿಲ್ಲ. ಅಂದ್ರೆ ಅದ್ರಲ್ಲಿ ನೋಡುವಾಗ ಇಲ್ಲಿ ನೋಡುವಾಗ ವ್ಯತ್ಯಾಸ ಕಾಣ್ತದೆ. ಅದಕ್ಕೆ ನಿಮ್ಮನ್ನು ಎದುರು ನಿಮ್ಮ ಒಳ್ಳೆ ಅನುಭವವನ್ನು ಹಂಚಿಕೊಂಡ್ರಿ. ಯಾಕಂದ್ರೆ ಡಾಕ್ಟರ್ ಆಗಿ ಅವರು ಹೇಳಿದಂತ ಒಂದು ತುಂಬಾ ಖುಷಿ ಆಯ್ತು. ಆದ್ರೆ ನಿಮ್ಮೆಲ್ಲರಿಗೂ ಇಲ್ಲಿ ನನಗೆ ನೋಡುವಾಗ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಸಾವಯವ ಕೃಷಿಯ ಬಗ್ಗೆ ಸ್ವಲ್ಪ ಜ್ಞಾನ ಪಡೀತಿರಲ್ಲ ಅಂತ ಹೇಳುವಾಗ ಏನೇ ಆಗ್ಲಿ, ಆ, ನಿಮ್ಗೆ ನಮ್ಮ ಚಾನಲ್ ಅಂತ ಹೇಳಿದ್ರೆ Saadakarigesalam, ಅದು ನೀವು ಯೂಟ್ಯೂಬ್ ಅಲ್ಲಿ ನಿಮ್ಗೆ ಸಿಗ್ತದೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ನಿಮ್ಮ ಏನಾದ್ರು ಅನುಭವ ಇದ್ರೆ ನಮ್ಗೆ ಹೇಳಿ, ನಿಮ್ಮ ಆಚೆ ನಾವು ಬರ್ತೇವೆ. ಮತ್ತೆ ಶಿವಪ್ರಸಾದ್ ಹೇಗಾದ್ರೂ ಅವರಿದ್ದಾರೆ, ಇವರ ಚಾನಲ್ ಅತ್ಯಂತ ಒಂದು ಉತ್ತಮವಾದ ಚಾನಲ್. ಯಾಕಂದ್ರೆ ಹೇಳಿದ್ರೆ ಮುಚ್ಚುಮರೆ ಇಲ್ಲದೆ ಇದು ಮಾಡ್ತಾರೆ, ಕಮರ್ಷಿಯಲ್ ಆಗಿಲ್ಲ. ಕಮರ್ಷಿಯಲ್ ಆಗಿ ಇವರು ದೊಡ್ಡ ಕಾರಲ್ಲಿ ತಿರುಗಬೇಕಿತ್ತು, ಏನಿಲ್ಲ. ಯಾಕಂದ್ರೆ ಹೇಳಿದ್ರೆ ಇವರ ಕಷ್ಟ ಏನು ಅಂತ ನಮ್ಗೆ ಗೊತ್ತುಂಟು. ಯಾಕಂದ್ರೆ ಇವರಿಗೆ ಹೋಗುವ ಪೆಟ್ರೋಲಿನ ಚಾರ್ಜ್ ಇವರಿಗೆ ಬರುದಿಲ್ಲ. ಆದ್ರೂ ಯಾಕೋ ಗೊತ್ತಿಲ್ಲ, ಇವರು ಕೃಷಿಯ ಬಗ್ಗೆ ತುಂಬಾ ಇದು ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ ಸಾವಯವ ಬಗ್ಗೆ. ಆದ್ದರಿಂದ ಇವರಿಗೆ ಒಳ್ಳೇದಾಗ್ಲಿ. ಖಂಡಿತ ಇವರಿಗೆ ಒಂದು ಮನಸ್ಸಿಗೆ ನೆಮ್ಮದಿ ಇದೆ. ಹಣ ಇಲ್ಲ ಆಗಿರ್ಬೋದು, ಆದ್ರೆ ಮನಸ್ಸಿಗೆ ತುಂಬಾ ಒಂದು ಆ, ಎಂತ ಒಂದು ಶ್ರೀಮಂತಿಕೆ ಇದೆ. ಹತ್ತು ಜನಕ್ಕೆ ನಾನು ಒಂದು ಒಳ್ಳೆ ಮಾರ್ಗದರ್ಶನ ನೀಡ್ತಾನೆ ಅಂತ ಎನ್ನುವಂತ ಒಂದು ಮನೋಭಾವ ಇದೆ. ಖಂಡಿತ ಶಿವಪ್ರಸಾದ್ರೆ ನಿಮ್ಗೆ ಮುನ್ನೆ ಮುಂದಿನ ದಿನಗಳಲ್ಲಿ ಇನ್ನೂ ಸಹ ಉತ್ತಮ ಇಂತಹ ಕಾರ್ಯಕ್ರಮವನ್ನು ದೇವರು ನಿಮ್ಗೆ ಅನುಗ್ರಹಿಸಲಿ. ನಿಮ್ಗೆಲ್ಲರಿಗೂ ಭಗವಂತ ಒಳ್ಳೆಯ ಒಂದು ಆಹಾರ ಸೇವನೆ ಮಾಡ್ಲಿಕ್ಕೆ ಒಂದು ಅನುಗ್ರಹಿಸಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ನಿಮ್ಮ ವಾಯ್ಸ್.